2025ರಂದು Bidar ತಾಲೂಕಿನ ನಂದಗಾಂವ್ ಗ್ರಾಮದ ಸರ್ವೆ ನಂಬರ್ 26 ಹಿಸ್ಸಾ ನಂಬರ್ 6ರಲ್ಲಿ ಏನು ತಹಶೀಲ್ದಾರರ ಡೂಪ್ಲಿಕೇಟ್ ಸಿಗ್ನೇಚರನ್ನು ಮಾಡಿ 8 ಎಕರೆ 13 ಗುಂಟೆ ಜಮೀನನ್ನು ಬೇರೆಯವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿದರು. ಅದು ಆಲ್ರೆಡಿ ಏನು ಕಂಪ್ಲೇಂಟ್ ಆಗಿತ್ತು. ಅದರ ಆಗಿದ ನಂತರ ನಾವೇನು ಮಾಡಿದ್ದೀವಿ, AC ಅವರಿಗೆ ಅಪೀಲ್ ಹಾಕಿದ್ವಿ, ನಮ್ಮ ಪಾಣಿ ಯಥಾಸ್ಥಿತಿಯಾಗಿ ಮಾಡಿಕೊಡ್ರಿ ಅಂಥೇಳಿ. ನಮ್ಮ ಮನವಿಯನ್ನು ಪುರಸ್ಕರಿಸಿ ಮಾನ್ಯ ಸಹಾಯಕ ಆಯುಕ್ತರು ಎರಡು ಪಾರ್ಟಿಗಳಿಗೆ ನೋಟಿಸ್ ಕೊಟ್ಟು ಹಿಯರಿಂಗನ್ನು ತೆಗೆದುಕೊಂಡು ಇದು ಏನದ ಅವ್ಯವಹಾರ ಆಗಿದೆ ಇದರಲ್ಲಿ ಅಂಥೇಳಿ ಅವರು ಮೊನ್ನೆ ಅಂದರೆ 1/9/2025ರಂದು ನಮ್ಮ ಪಾಣಿ 8 ಎಕರೆ 13 ಗುಂಟೆಯನ್ನು ಯಥಾಸ್ಥಿತಿಯಾಗಿ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಮಾನ್ಯ ಸಹಾಯಕ ಆಯುಕ್ತರಿಗೆ ನಾವು ಹೃತ್ಪೂರ್ವಕವಾಗಿ ಧನ್ಯವಾದವನ್ನು ಸಲ್ಲಿಸ್ತೀವಿ. ಮತ್ತು ಇನ್ನೊಂದು ಏನು ನೋವಿನ ಸಂಗತಿ ಏನಂತಂದ್ರೆ, ಈ ಎಲ್ಲ ಅವ್ಯವಹಾರಕ್ಕೆ ಏನು ಕಾರಣ ಆಗಿದ್ದಾರೆ ಆ ವ್ಯಕ್ತಿಗಳ ಮೇಲೆ ಇನ್ನೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆಲ್ರೆಡಿ FIR ದಾಖಲಾಗಿದೆ, ಆದರೆ ಇನ್ನೂ ಚಾರ್ಜ್ ಶೀಟ್ ಆಗಲಿ ಏನೇ ಆಗಲಿ ಇನ್ನೂ ದಾಖಲಾಗಿಲ್ಲ. ನಾವು ರಿಕ್ವೆಸ್ಟ್ ಮಾಡೋದಿಷ್ಟೇ, ಅವ್ರಿಗೆ ತಪ್ಪಿತಸ್ಥರು ಯಾರಾಗಿದ್ದಾರೆ ಅವರಿಗೆ ಅತ್ಯಂತ ಕಠಿಣವಾದಂಥ ಶಿಕ್ಷೆ ಏನಾಗಬೇಕಂತ ತಮ್ಮ ಮಾಧ್ಯಮದ ಮುಖಾಂತರ ನಾವು ಮನವಿಯನ್ನು ಮಾಡಿಕೊಳ್ತೀವಿ. ಕಂಪ್ಲೇಂಟ್ ಯಾರು ಕೊಡಬೇಕು? ತಹಶೀಲ್ದಾರ್ರವ್ರು ಕೊಡಬೇಕು. ಆದರೆ ಯಾರು ತಪ್ಪಿತಸ್ಥರಲ್ಲ ಅದಾರ ಅದರಲ್ಲಿ ಉಪ ತಹಶೀಲ್ದಾರ್ ಏನೋ ಅಂತಾರೆ ಅವ್ರಿಗೆ ಶಿವಾನಂದ ಸ್ವಾಮಿ ಅಂತೇಳಿ, ಅವರು ತಮ್ಮ ಕೊಟ್ಟಿದ ನಂತರ ಪಾಣಿ ಬದಲಾವಣೆ ಆಗಿದೆ. ಆದರೆ ಅವರೇ ಹೋಗಿ ಕಂಪ್ಲೇಂಟ್ ಕೊಟ್ಟು FIR ದಾಖಲು ಮಾಡ್ತಾರಂತಂದ್ರೆ ಇದರ ಮೇಲೆ ಅನುಮಾನದ ಹುತ್ತ ಹೆಚ್ಚಿಗೆ ಬೆಳೀತಾ ಇದೆ. ಅದಕ್ಕಾಗಿ ಇದ್ರ ಬಗ್ಗೆ ಕೂಲಂಕುಷವಾದಂಥ ತನಿಖೆಯಾಗಿ ಇನ್ನೂ ಯಾರ್ಯಾರ ಇದರಾಗ ಶಾಮೀಲಾಗಿದ್ದಾರ ಅವರ ವಿರುದ್ಧ ಕೂಡ ಏನದ ಅಂತಂದ್ರೆ ಇದಾಗಬೇಕು, ತನಿಖೆ ಆಗಬೇಕು. ಇಂಥ ಪ್ರಕರಣಗಳು ಇದು ಒಂದು ಅಂತ ಬೆಳಕಿಗೆ ಬಂದದ ಸರ್. ಇಂಥ ಎಷ್ಟು ಪ್ರಕರಣಗಳಾಗ್ಯಾವ ಅವೆಲ್ಲ ಮುಚ್ಚೋಗಿದಾವ ಅಂತ ಎಲ್ಲ ತನಿಖೆ ಇದು ಎಲ್ಲ ಪ್ರಕರಣಗಳಲ್ಲಿ ತನಿಖೆ ಆಗಬೇಕಂತೇಳಿ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತೀವಿ ಸರ್.